ಮಾನಿನಿ ರುಕ್ಮಿಣಿ ಏನು ಕಾರಣ ಬಂದೆ? ಮಾನಿನಿ ಮಾನಿನಿ ರುಕ್ಮಿಣಿ ಏನು ಕಾರಣ ಬೋದೆ?
ನೀನು
ನೀನಗೆ ದೊಡದಿಂದ ತಾನು ರಾಗದಿ ಬಂದು ಎರಗಿದ ಗಗನವ, ತಾನು ರಾಗದಿ ಬಂದು ಎರಗಿದ ಗಗನವ ಏನೆಂದು ಬೆಳಕೊಂಡನು? ಮಾಲಿನಿ ರುಕ್ಮಿಣಿ ಏನು ಕಾರಣ ಬೋದೆ? ಮಾಲಿನಿ.
ಅರಸಿ ರುಕ್ಮಿಣಿ.
ಸ್ವಾಮಿ.
ಪರಿವರ್ತನಾಶೀಲ ಪ್ರಪಂಚ ಭೂಲೋಕ. ಭೂಲೋಕದಲ್ಲಿ ಹುಟ್ಟಿದಂತಹ ಮಂದಿಗಳೆಲ್ಲರೂ ತಮ್ಮ ಜೀವನ, ತಮ್ಮ ಮನೆಯ ಮಕ್ಕಳು ಅನ್ನುವ ಹಾಗೆ ತಮ್ಮ ಸಂಸಾರದತ್ತ ಗಮನವನ್ನು ಕೊಟ್ಟು ತಮ್ಮ ಜೀವನವನ್ನೇ ಆಲೋಚನೆ ಮಾಡಿಕೊಂಡು ಜೀವನವನ್ನು ಸಾಗಿಸುತ್ತಾ ಇರ್ತಾರೆ. ಆದರೆ ಕೃಷ್ಣ ಹಾಗಲ್ಲ. ಲೋಕವೇ ನನ್ನ ಮನೆ, ಲೋಕದ ಮಂದಿಗಳೆಲ್ಲರೂ ನನ್ನ ಸಹಚರರು, ಬಂಧುಗಳೆನ್ನುವ ಹಾಗೆ ಭಾವಿಸಿ ಅವರ ಕಷ್ಟದಲ್ಲಿ ನಾನು ಭಾಗಿಯಾಗುವವ, ನನ್ನನ್ನು ನಾನು ತೊಡಗಿಸಿಕೊಂಡವ. ಭಕ್ತರು ಕರೆದಾಗ ನಾನು ಹೋಗಲೇಬೇಕು. ತಮ್ಮ ಹೃದಯ ಅನ್ನುವ ಮಂದಿರದಲ್ಲಿ ಪುಟ್ಟ ಜಾಗವನ್ನು ಕೊಟ್ಟಿದ್ದಾರೆ ನನಗೆ. ರಾಜಕೀಯದ ಕಾರ್ಯವನ್ನು ಪೂರೈಸಿ ದ್ವಾರಕೆಯ ಸಭೆಯಲ್ಲಿ ಓಲಗಸ್ಥನಾಗುವ ವೇಳೆಗೆ ನಗುಮುಖದಿಂದ ಬರುವವಳು ನೀನು. ಬೇಸರದಿಂದ ಬಂದೆಯಲ್ಲ, ಏನಾಯ್ತಿ ಚಿನ್ನ?
ಸ್ವಾಮಿ.
ಎರೆಯನೇ ಲಾಲೆಬೋದು ನಾನು ರೇಯುವ ವಚನವ ಕರುಣದೇಗ ನೀನು. ಎರೆಯನೇ ಲಾಲೆಬೋದು.
ತೊರೆಯುವ ವಚನವ ಕರುಣದೇಗ ನೀನು.
ಯಾರಿಗೆ?
ಹರುಷದ ಎಮ್ಮಯ ತರಳ ಮನ್ಮಥಯಾಗಿ ಪರಿಣಯ ಎಸಗಲಿಲ್ಲ.
ಸ್ವಾಮಿ, ಸಾಂಸಾರಿಕ ಚಿಂತನೆಯಿಂದ ಲೋಕ ಚಿಂತನೆಯ ಮುಂದೆ ಎಂಬುದಾಗಿ ತಿಳಿದವರು ನೀವು. ಆದ್ರೆ ಮನೆಯಲ್ಲಿ ಏನಾಗುತ್ತದೆ ಹೋಗುತ್ತದೆ ನೋಡಿಕೊಳ್ಳುವುದು ಬೇಡವೇ ಪ್ರಭು?
ನಿಂತ ನೆಲದಲ್ಲಿ ಲೋಕದಲ್ಲಿ ಏನಾಗುತ್ತದೆ ಎನ್ನುವ ಹಾಗೆ ಗ್ರಹಿಸುವಂತಹ ಶಕ್ತಿಯನ್ನು ಹೊಂದಿದವ.
ಹೌದು.
ಹಾಗಾಗಿ ಮನೆಯಲ್ಲಿ ಏನಾಗುತ್ತದೆ ಎನ್ನುವ ಹಾಗೆ ಆಲೋಚನೆ ಉಂಟು ನನಗೆ.
ಪ್ರಭು.
ಏನು?
ಗಿಡವೊಂದು ಬೆಳೆದು ಮರವಾಗಬೇಕಾದ್ರೆ ಕಾಲ ಕಾಲಕ್ಕೆ ಹೇಗೆ ನೀರನ್ನು ಪೋಷಕಾಂಶವನ್ನು ಎರೆಯುವುದು ಅಗತ್ಯವಾದಂತಹ ಕರ್ತವ್ಯವು. ಮಕ್ಕಳು ಬೆಳೆಯುವಂತಹ ಸಂದರ್ಭ ವಿದ್ಯಾದಿ ಸಂಸ್ಕಾರವನ್ನು ಒದಗಿಸಬೇಕಾದ್ದು ತಂದೆ ತಾಯಿಗಳ ಹೊಣೆಗಾರಿಕೆ.
ಸಂದರ್ಭ ಅಲ್ಲ, ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದು ಈಗ?
ಅಲ್ಲ, ಇದೆಲ್ಲ ಕೊಟ್ಟಾಗಿದೆ.
ನಮ್ಮ ಮಗನಿಗೆ ಎಲ್ಲ ಕೊಟ್ಟಿದ್ದೇವಲ್ಲ.
ಪ್ರಾಯ ಪ್ರಬುದ್ಧನಾಗಿದ್ದಾನೆ, ಭುಜ ಎತ್ತರಕ್ಕೆ ಬೆಳೆದು ನಿಂತಿದ್ದಾನೆ.
ಅದಕ್ಕೆ?
ಪ್ರಾಯ ಹೊಂದಿದಂತಹ ಮಗನಿಗೆ ಇನ್ನೊಂದು ಶುಭ ಕಾರ್ಯ ಆಗಬೇಕು.
ಶುಭ ಕಾರ್ಯ?
ಹೌದು.
ಯಾವ್ದದು?
ಮದುವೆ.
ಮದುವೆ?
ಹೌದು.
ಅದಕ್ಕೆ ಇಷ್ಟು ಅವಸರ?
ಅವ ಹಠ ಮಾಡ್ತಾನೆ.
ಮದುವೆ ಮಾಡಬೇಕು?
ಹೌದಂತೆ.
ಈ ವಯಸ್ಸು?
ಹಾ.
ಅದು ಸರಿ.
ಇನ್ನು ದಾರಿ ತಪ್ಪಿ ಹೋಗಬಾರ್ದಲ್ಲ.
ಮಗನ ಮುಖದಲ್ಲಿ ಸರಿ ಮೀಸೆ ಬರಲಿಲ್ಲ, ಮದುವೆ ಅಂತ ಇವಾಗ.
ಚಿಗುರು ಮೀಸೆ ಹುಟ್ಟಿದ್ದಷ್ಟೇ, ಆದ್ರೆ ಪ್ರಾಯ ಪ್ರಬುದ್ಧನಾಗಿದ್ದ.
ಮಕ್ಕಳು ದಾರಿ ತಪ್ಪಬಾರದು, ಸರಿಯಾದ ಸಂದರ್ಭದಲ್ಲಿ ಮದುವೆ ಆದ್ರೆ ಮನೆಗೊಂದು ಸೊಸೆ ಬರ್ತಾಳೆ, ಮೊಮ್ಮಗುವನ್ನು ಎತ್ತಿ ಆಡಿಸಬೇಕು ಅಂತ ಆಸೆ ಎಲ್ಲ ತಂದೆ ತಾಯಿಗಳಿಗೆ ಇರ್ತದೆ. ಹಾಗಂತ ಈ ಸಂದರ್ಭದಲ್ಲಿ ಮಗನಿಗೆ ಮದುವೆ ಆಗಬೇಕು ಅಂತ ನೀನು ಕಡಾಗಡಿಯಾಗಿ ಹೇಳುವಾಗ ನಾನು ಆಲೋಚನೆ ಮಾಡು.
ಏನು?
ಹುಡುಗಿ ಹುಡುಕಬೇಕಲ್ವಾ?
ಹೌದು.
ಯಾರು ಹುಡುಕುದು?
ರಾಖಿಯ ರೂಪದ ವಧುವನ್ನು ಹುಡುಕಿ ನೀವೇ ಬಂದು ಮದುವೆ ಮಾಡ್ಬೇಕು.
ಎಲ್ಲಿದ್ದಾಳೋ ಏನೋ. ಹುಡುಕುವುದಕ್ಕೆ ಸ್ವಲ್ಪ ದಿನ ಬೇಕು.
ಎಷ್ಟು?
8 ದಿವಸದಲ್ಲಿ ಅವಳ ರೂಪಕ್ಕೆ ಒಪ್ಪುವ ಹುಡುಗಿಯನ್ನು ಹುಡುಕಿ ಹನುಮಂತ ಕಲ್ಯಾಣ ಮಾಡು.
ನಿರೀಕ್ಷೆಯಲ್ಲಿರುತ್ತೆ.
ಹಾಗೆ.
ಯಾದವನೇ ಬಾ ಯದುಕುಲ ನಂದನ ಮಾಧವ ಮಧುಸೂದನ ಬಾರೋ, ಮಾಧವ ಮಧುಸೂದನ ಬಾರೋ. ಸೋದರ ಮಾವನ ಮದುವೆಲಿ ನಡುಗಿದ ಯಶೋದೆ ಕಂದ ನೀ ಬಾರೋ, ಯಶೋದೆ ಕಂದ ನೀ ಬಾರೋ.
ಇಲ್ಲಿ ಸುಖ ಶಾಂತಿ.